ಕಾಣಿಕೆ ಮುಖಾಂತರ ಕ್ಷೇತ್ರಕ್ಕೆ ಸೇವೆ ಮಾಡಿದ್ದಾರೆ. ನಾಳೆ ನಡೆಯುವಂತ ದೀಪೋತ್ಸವ ಕಾರ್ಯಕ್ರಮಕ್ಕೆ ಜಯಂತಿಪುರ ಚಿನ್ನಮ್ಮ ಕುಟುಂಬ, ಎಷ್ಟಮ್ಮ? ಚಿನ್ನಮ್ಮ ಕುಟುಂಬ ದೀಪೋತ್ಸವಕ್ಕೆ ಕಾಣಿಕೆ ಮುಖಾಂತರ ಕ್ಷೇತ್ರಕ್ಕೆ ಸೇವೆ ಮಾಡಿದ್ದಾರೆ.
ಆಗಲ್ಲ, ಮುಟ್ಟಲ್ಲ, ಮುಟ್ಟಕ್ಕಾಗಲ್ಲ.
ಸೌಮ್ಯ ಕುಟುಂಬ ಲಕ್ಷ ದೀಪೋತ್ಸವಕ್ಕೆ ಅಲ್ಲ can can can
ಇಲ್ಲ ಮೇಡಮ್, ನಮ್ದು ನೋಡ್ರಿ, ಇಟ್ಕೊಳ್ಳ ಬರ ಈ ಕಡೆ. ಓಡ ಓಡ ಇಲ್ಲಿ.
ಕವರ್ ಆಗಲ್ಲ, ಅಲ್ಲ, ಕೆಳಗೆ ಹೊಡಿಬೇಕು.
ಸೌಮ್ಯ ಕುಟುಂಬ ಕ್ಷೇತ್ರದಲ್ಲಿರುವಂತಹ ಲಕ್ಷ ದೀಪೋತ್ಸವಕ್ಕೆ ಹಾಗೂ ಅನ್ನದಾನಕ್ಕೆ 1000 ರೂಪಾಯಿ ಆದ ನಂತರ
ಹೊಡಿಯೋ.
ತಡೆವ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳು ಹಂತ ಹಂತವಾಗಿರ್ತದೆ. ನಾಳೆ ಭಾನುವಾರ ಅಮಾವಾಸ್ಯೆ ಪ್ರಯುಕ್ತ ಹಂತ ಹಂತವಾಗಿರ್ತದೆ. ಕ್ಷೇತ್ರಕ್ಕೆ ಭಕ್ತಾದಿ ಮನವಿ, ತಮ್ಮ ಒಡವೆ ಬಗ್ಗೆ ಎಚ್ಚರಿಕೆ ಇರಬೇಕು. ಚಿಕ್ಕ ಮಕ್ಕಳ ಬಗ್ಗೆ, ವಯಸ್ಸಾದ ಬಗ್ಗೆ ಹೆಚ್ಚಿಗೆ ಕಾಳಜಿ. ನಿರಂತರವಾಗಿ ಅನ್ನದಾಸೋಹದಲ್ಲಿ ಅನ್ನ ಪ್ರಸಾದ ಊಟದ ವ್ಯವಸ್ಥೆ ಇರ್ತದೆ. ಅಂಗಡಿ ವ್ಯಾಪಾರ ಮಾಡುವಂಥದ್ದು ನೀವು ಸಹ ರಸ್ತೆಯಲ್ಲಿ ಯಾವುದೇ ಕಸಗಡ್ಡೆಗಳನ್ನು ಹಾಕ್ಸಕ್ಕೆ ಅವಕಾಶ ಕೊಡಬಾರ್ದು. ಸ್ವಚ್ಛತೆ ಕಾಪಾಡಕ್ಕೆ ಎಲ್ಲ ಭಕ್ತಾದಿಗಳು ಸಹಕರಿಸಬೇಕು. ನಾಗರಾಜ ಕುಟುಂಬದ ದೀಪೋತ್ಸವಕ್ಕೆ ಕಣ್ಣು ಮುಖಾಂತರ ಕ್ಷೇತ್ರಕ್ಕೆ ಸೇವೆ ಮಾಡಿದ್ದಾರೆ.